ಧ್ಯಾನ 22ನೆಯ ದಿನ ಬೆಳಗಿನ ಜಾವ 3:30ರಿಂದ 5 ಗಂಟೆ. ಈ ದಿನ ನಮ್ಮ ಭಾವನೆಗಳು, ವಿಚಾರಗಳ ಬಗ್ಗೆ ಕೆಲವು ಪಾಯಿಂಟ್ಸ್ ನಿಮ್ಮ ಗಮನಕ್ಕೆ ತಂದು ನಂತರ ಧ್ಯಾನ ತರಗತಿಗೆ ಹೋಗೋಣ. ತಾವು ಯಾರ್ಯಾರು ಎಲ್ಲೆಲ್ಲಿ ಬೆಳಗಿನ 3:30ಕ್ಕೆ ಧ್ಯಾನ ಮಾಡ್ತಾ ಇದ್ದೀರಿ, ನೀವಾಗಲೇ ಧ್ಯಾನವನ್ನು ಬಹಳ ಸುಂದರವಾಗಿ ನಡೆಸಿರಬಹುದು, ನಿಮಗೆಲ್ಲ ಹೆಚ್ಚಿನ ಫಲಗಳು ಸಿಕ್ಕಿರಬಹುದು, ಸಿಗಲಿ ಅಂತೇಳಿ ಆಶಿಸ್ತಾ ನೀವೆಲ್ಲರೂ ಶ್ರೇಯಸ್ಸನ್ನು ಪಡೆದುಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಆಗಬೇಕಂತಿರ್ತೀರಿ ಅವೆಲ್ಲವೂ ನಿಮಗೆ ಸುಲಭದಲ್ಲಿ ಅನುಗ್ರಹವಾಗಲಿ ಎಂಬುದಾಗಿ ನಿಮ್ಮೆಲ್ಲರಿಗೆ ಶುಭವನ್ನು ಹಾರೈಸುತ್ತಾ, ಈಗ ಧ್ಯಾನ ಮಾಡುವ ಪೂರ್ವದಲ್ಲಿ ಕೆಲವು current lives result of their own thoughts. People's current lives result of their own thoughts. ಇವತ್ತು ನಾವೇನು ಬದುಕ್ತಾ ಇದ್ದೀವಿ, ಇದು ನಾವು ಈ ಮುಂಚೆ ಏನು ವಿಚಾರ ಮಾಡಿದ್ವು ಅದರ ಪರಿಣಾಮವಾಗಿ ಈ ಜೀವನವನ್ನು ನಾವು ಇವಾಗ ಬದುಕ್ತಾ ಇದ್ದೀವಿ ಅಂತ. ಇದು ನಿಜ ಅಲ್ವಾ? ಅನೇಕರು ಓದ್ತಾರೆ, ಕೆಲಸ ಸೇರ್ಕೋಬೇಕು ಅಂತ. ಓದಿದಾಗ ಯಾವ ಕೆಲಸಕ್ಕೆ ಸೇರ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ಈಗ ಡಿಗ್ರಿ ಮಾಡಿರ್ತಾರೆ, PG ಮಾಡಿರ್ತಾರೆ. ಕೊನೆಗೆ ಇಲ್ಲ ನಾನು ಹೈಸ್ಕೂಲ್ ಮೇಷ್ಟ್ರ್ ಆಗ್ತೀನಿ ಅಂತೇಳಿ B.Ed ಮಾಡ್ತಾರೆ, ಹೈಸ್ಕೂಲ್ ಮೇಷ್ಟ್ರ್ ಆಗ್ತಾರೆ. ಹೈಸ್ಕೂಲ್ ಮೇಷ್ಟ್ರ್ ಆದಮೇಲೆ ಲಗ್ನ ಮಾಡ್ಕೋಬೇಕು ಅಂತಾರೆ, ಲಗ್ನ ಮಾಡ್ಕೊತಾರೆ. ಮಕ್ಕಳು ಮಾಡ್ಕೋಬೇಕು ಅಂತಾರೆ, ಮಕ್ಕಳು ಮಾಡ್ಕೋತಾರೆ. ಅದರ ಪರಿಣಾಮವಾಗಿ ಆ ಜೀವನವನ್ನು ಅವರವರು ಬದುಕ್ತಾರೆ. ಏನು ಕೆಲವರು ವಿಶ್ವವಿದ್ಯಾಲಯದಲ್ಲಿ MA ಮಾಡ್ತಾರೆ. ನಾನು ರಿಸರ್ಚ್ ಸ್ಕಾಲರ್ ಆಗಬೇಕಂತಾರೆ, ರಿಸರ್ಚ್ ಸ್ಕಾಲರ್ ಆಗ್ತಾರೆ. PhD ಮಾಡಬೇಕಂತಾರೆ, PhD ಮಾಡ್ತಾರೆ. ನಾನು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕ ಆಗಬೇಕಂತಾರೆ, ರೀಡರು ಪ್ರೊಫೆಸರು ಆಗ್ಬೇಕಂತಾರೆ, ಅಲ್ಲೇ ರೀಡರು ಪ್ರೊಫೆಸರು ಆಗಿ ಮುಂದುವರಿತಾರೆ. ಅಂದ್ರೇನು, ನಮ್ಮ ನಮ್ಮ ಜೀವನ ನಾವು ಏನೇನೋ ಭಾವನೆ ವಿಚಾರಗಳನ್ನು ಮಾಡ್ತೀವಿ, ಅದರ ಪರಿಣಾಮವಾಗಿ ರೂಪುಗೊಳ್ಳುತ್ತದೆ. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಮನೆಯಲ್ಲಿ 4 ಜನ ಅಣ್ಣ ತಮ್ಮಂದರು. ಇವರನ್ನ ಇವರಪ್ಪ ಶಾಲೆಗೆ ಸೇರಿಸಿದರು. ಅದು ಏನು ಭಾಳ ವಯಸ್ಸಾದ ಮೇಲೆ 9-10ನೇ ವಯಸ್ಸಿಗೆ ಒಂದೇ ಸಲ 3ನೇ ತರಗತಿಗೆ. ಸರಿ, ಶಾಲೆಗೆ ಸೇರಿದ ಮೇಲೆ SLC ಮಾಡಿದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಮೈಸೂರಿಗೆ ಬಂದರು, ಡಿಗ್ರಿ ಮಾಡಿದರು, ಲಾಯರ್ ಮಾಡಿದರು. ಬೇಸಾಯ ಬೇಡ ಅನ್ನಿಸ್ತು, ಅದಕ್ಕೆ ವಕೀಲಿ ವೃತ್ತಿ ಆರಂಭಿಸಿದರು. ಮತ್ತು ವಕೀಲಿ ವೃತ್ತಿಯಲ್ಲಿ ಮನ್ನೂ ಮಾಡ್ತಾ ಪಾಠನೂ ಮಾಡ್ತಾಯಿದ್ರು LLBಗೆ. ಕೊನೆಗೆ ವಕೀಲಿ ವೃತ್ತಿ ಭಾಳ ಕಾಲ ನಡೆಯಲ್ಲ, ಭಾಳ ಬಿಡುವಿರ್ತದೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಪಾಲಿಟಿಕ್ಸು ಸೋಷಿಯಲ್ ಆ್ಯಕ್ಟಿವಿಟೀಸ್ಗೆ ತೊಡ್ಕೋತಾರೆ. ಹಾಗೆ ಅವರು ಆ ಕಾಲದ ಹೋರಾಟಗಾರ ಅಧ್ಯಾಪಕ ನಂಜುಂಡಸ್ವಾಮಿ ಅವರ ಗೆಳೆತನ ಮಾಡಿದರು. ಆ ಕಾರಣವಾಗಿ ಅವರು ಚಳುವಳಿ, ಸಾಮಾಜಿಕ ಹೋರಾಟ ಅಂಥೇಳಿ ಅವರು ಸಾಮಾಜಿಕ ಪಕ್ಷ ಸೇರ್ಕೊಂಡ್ರು. ಸರಿ, ಚುನಾವಣೆಗೆ ನಿಂತರು, ಪಕ್ಷೇತರ ಅಭ್ಯರ್ಥಿಯಾಗಿ ಮೈಸೂರಿಂದ ಗೆದ್ದರು, MLA ಆದರು. ನಂತರ ಆಗ ಆ ಪಕ್ಷ ಜನತಾ ಪಕ್ಷ ಅಂತಿತ್ತು, ಅದು ಬಹುಮತ ಪಡೆದಿರಲಿಲ್ಲ. ಇವ್ರು ಬೆಂಬಲ ಕೊಟ್ಟರು. ಇವ್ರನ್ನ ಕಾವಲು ಸಮಿತಿ ಬೋರ್ಡ್ ಅಧ್ಯಕ್ಷರಾದರು, ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದರು. ನಂತರ ಮಂತ್ರಿಗಳಾದರು, ಮುಖ್ಯಮಂತ್ರಿಗಳಾದರು. ಈಗ 2 ಸಲ ಕರ್ನಾಟಕದ ಮುಖ್ಯಮಂತ್ರಿಗಳಾದರು. ಅವರು ಶಾಲೆಗೆ ಹೋಗದೆ ಹೋಗಿದರೆ ಮುಖ್ಯಮಂತ್ರಿ ಆಗ್ತಿರಲಿಲ್ಲ. ಅವರು ಡಿಗ್ರಿ ಮಾಡದೆ ಹೋದರೆ ಮುಖ್ಯಮಂತ್ರಿ ಆಗ್ತಿರಲಿಲ್ಲ. ಲಾಯರ್ ಓದದೆ ಹೋದರೆ ಮುಖ್ಯಮಂತ್ರಿ ಆಗ್ತಿರಲಿಲ್ಲ. ಅವರಪ್ಪ ಲಾಯರ್ ಓದೋದು ಬೇಡ ಅಂದರು. ಇವರೆಲ್ಲ ನಾನು ಲಾಯರ್ ಓದ್ತೀನಿ ಅಂತ ಹಠ ಹಿಡಿದ್ರು, ಲಾಯರ್ ಓದಿದ್ರು. ಇಲ್ಲದೆ ಹೋದರೆ ನನ್ನ ಪಾಲು ಕೊಡು ಅಂತ ಹೋಗಿ ಅಪ್ಪನ ವಿರುದ್ಧ ಮಾತಾಡ್ತಾ ನಿಂತರು. ಸರಿ, ಲಾಯರ್ ಓದ್ಸ ಅಪ್ಪ ದುಡ್ಡು ಕೊಟ್ಟರು, ಲಾಯರ್ ಓದಿದ್ರು. ಕೊನೆಗೆ ಅವ್ರನ್ನ ರೈತಾಪಿ ಕೆಲಸ ಬೇಡ ಅಂಥೇಳಿ ಮೈಸೂರು ಸಿಟಿಯಲ್ಲೇ ಲಾಯರ್ಗಿರಿ ಮಾಡ್ಕೊಂಡು ಕೊನೆಗೆ ಅವರು ಈಗ ಮುಖ್ಯಮಂತ್ರಿ ಆಗುವಲ್ಲಿಗೆ ಬಂದರು. ಅಂದ್ರೇನು, ಆ ಕಾಲದ ಸಂದರ್ಭ, ಆ ಕಾಲದ ವಿಚಾರ ಅವರನ್ನು ಮುಖ್ಯಮಂತ್ರಿಯಾಗುವ ಘಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಹೋಗ್ತಾ ಪೂರಕವಾದ ಘಟನೆಗಳು ಅವರ ಜೀವನದಲ್ಲಿ ನಡೀತಾ ಹೋಗ್ತವೆ. ಈಗ ಅದೇ ರೀತಿಯಾಗಿ LLB ಆದವರೆಲ್ಲ ಮುಖ್ಯಮಂತ್ರಿಗಳಾಗ್ಬಿಟ್ರಾ? ಇಲ್ಲ.
ಸರಿ, ಇವ್ರ ತಮ್ಮಂದ್ರು ಊರಲ್ಲಿದ್ದವ್ರು ಏನಾಗಿದ್ದಾರೆ? ಅವ್ರು ಬೇಸಾಯ ಮಾಡ್ಕೊಂಡು ಇವತ್ತು ಬೇಸಾಯ ರೈತರಾಗೇ ಇದ್ದಾರೆ. ಇವರು ಮುಖ್ಯಮಂತ್ರಿಗಳಾಗಿ ಇಡೀ ಕರ್ನಾಟಕ, ಭಾರತದಾದ್ಯಂತ ಸಿದ್ದರಾಮಯ್ಯ ಹೆಸರು ಮಾಡಿದ್ದಾರೆ. ನಮ್ಮಲ್ಲಿ ಏನು ವಿಚಾರಗಳು ಬರ್ತದೆ, ಆ ವಿಚಾರದ ಪರಿಣಾಮವಾಗಿ ಇವತ್ತು ನಾವೇನು ಬದುಕ್ತಾ ಇರ್ತೀವಿ, ಆ ಜೀವನ ರೂಪುಗೊಳ್ಳುತ್ತದೆ. ಕೆಲವು ಸಂದರ್ಭದಲ್ಲಿ ಇದು ನಿಜ ಆಗ್ತದೆ, ಕೆಲವು ಸಂದರ್ಭದಲ್ಲಿ ನಿಜ ಆಗಲ್ಲ. ಈಗ ನಾವೇನೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ MA ಮಾಡಿದ್ವು. ನಾವು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲೇ ಲೆಕ್ಚರರ್ ಆಗಬೇಕು ಅಂತ ನಿರ್ಣಯ ಮಾಡಿದ್ವು. ಆದರೆ PhDನೂ ಮಾಡಿದ್ವು. ಎಲ್ಲರಿಗೆ PhD scholarship ಸಿಕ್ಕಿ PhD ಮಾಡ್ತಾರೆ. ನಮಗೆ ಸ್ಕಾಲರ್ಶಿಪ್ ಇಲ್ಲ. ನಾವು ಖಾಸಗಿಯಾಗಿ ಸ್ವಂತನೇ ಖರ್ಚು ಹಾಕೊಂಡು PhD ಮಾಡಿದ್ವು, ಡಾಕ್ಟ್ರೇಟನ್ನು ಪಡ್ಕೊಂಡು. ನಮ್ಮ ಮನಸ್ಸಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕ ವೃತ್ತಿಯನ್ನು ಮಾಡಬೇಕಂತ ಇತ್ತು. ಆ ವಿಚಾರ ನಮ್ಮ ಮನಸ್ಸಲ್ಲಿ ಬಹಳವಾಗಿತ್ತು. ಹೋಗಲಿ, ಕೆಲವು ಕಾಲ ಕಾಲೇಜು ಅಧ್ಯಾಪಕನಾಗಬೇಕು ಅಂತಲೂ ಇತ್ತು. 5 ವರ್ಷಗಳ ಕಾಲ ಕ್ರೈಸ್ಟ್ ಕಾಲೇಜಲ್ಲಿ ಅಧ್ಯಾಪಕನೂ ಆದವು. ಆದರೆ ಅಧ್ಯಾಪಕ ವೃತ್ತಿ ನಮ್ಗೆ ಒಳ್ಳೆ ಸಂಬಳ ಕೊಡಲಿಲ್ಲ. ತಿಂಗಳ ಬರೀ 120 ರೂಪಾಯಿ ಸಂಬಳ ಕೊಟ್ಟರು. 79ನೇ ಇಸ್ವಿಯಿಂದ 83ನೇ ಇಸ್ವಿವರೆಗೆ ನಾವು 5 ವರ್ಷಗಳ ಕಾಲ ಬರೀ 120 ರೂಪಾಯಿಗೆ ಕ್ರೈಸ್ಟ್ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿ ಕೆಲಸ ಮಾಡಿದ್ವು. ಬಸ್ಸಲ್ಲಿ ಹೋಗೋಕೆ ಬರೋಕೆ BTS ಬಸ್ಸಲ್ಲಿ ಕಾಲೇಜ್ಗೆ ನಾವಿದ್ದಲ್ಲಿ ಚಾಮರಾಜಪೇಟೆಯಿಂದ ಹೋಗ್ಬೇಕಲ್ಲ, ಬರೀ ಬಸ್ ಚಾರ್ಜ್ ಆಗ್ತಿರಲಿಲ್ಲ ದುಡ್ಡು. ಹಿಂಗಿತ್ತು ಜೀವನ. ಕೊನೆಗೆ ನಮ್ಮ ಜೀವನ ಏನಿತ್ತದು ಅದು ಮೊದಲೇ ಬರೆದಿತ್ತೋ ಏನೋ ಗೊತ್ತಿಲ್ಲ. ಈ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಅದು ನಮಗೆ ಸುಖವಾದ ಜೀವನ ಕಾಲೇಜು ಅಧ್ಯಾಪಕ ವೃತ್ತಿಯಲ್ಲಿ ಸಿಗದಂಗೆ ಮಾಡಿತು. ಕೊನೆಗೆ ಹೋಗಲಿ, ಆಮೇಲೆ ನಾನು ವಿಧಾನಸೌಧದಲ್ಲೇ ಕೆಲಸ ಸೇರ್ಕೊಂಬಿಟ್ಟೆ. ಕೈ ತುಂಬ ಸಂಬಳ ಬರ್ತಿತ್ತು, ಸುಖವಾಗಿದ್ದೆ. ಇನ್ನೂ ಒಂದು ಕಡೆ ಕೆಲಸ ಮಾಡ್ತಿದ್ದೆ, ಅಲ್ಲೂ ಕೈ ತುಂಬ ಸಂಬಳ ಬರ್ತಿತ್ತು. ಎರಡು ಕಡೆ ಕೆಲಸ, ಎರಡು ಕಡೆ ಕೈ ತುಂಬ ಕೆಲಸ, ಕೈ ತುಂಬ ದುಡ್ಡು, ಬಿಡುವೇ ಇಲ್ಲ. ಆದರೂ ನನ್ನನ್ನು ಈ ಸ್ವಾಮೀಜಿ ಆಗೋ ಜೀವನಕ್ಕೆ ಕರ್ಕೊಂಬಂದ್ಬಿಡ್ತು ಈ ಲೈಫು. ಯಾಕೆ ಅಂದರೆ ಆ ಕಾಲೇಜು ಅಧ್ಯಾಪಕ ವೃತ್ತಿಗೆ ರಾಜೀನಾಮೆ ಕೊಟ್ಟನಾ, ಆಮೇಲೆ ವಿಧಾನಸೌಧದಲ್ಲಿ ಕೆಲಸಕ್ಕಿದ್ನ, ಆಮೇಲೆ ಇನ್ನೊಂದು ಕಡೆ ಎರಡು ಕಡೆ ಕೆಲಸಕ್ಕಿದ್ನ, ಎರಡೂ ಕಡೆ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಇನ್ನೂ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದೆ.
ಆ ದೊಡ್ಡ ಸ್ಥಾನ <laughs> ಸಿಗಲಿಲ್ಲ. ಸರಿ, PhD ಅಷ್ಟೊತ್ತಿಗೆ ಅನೌನ್ಸ್ ಆಯಿತು. ಡಾಕ್ಟ್ರೇಟ್ ಬೆಂಗಳೂರು ವಿಶ್ವವಿದ್ಯಾಲಯ ಡಾಕ್ಟರ್ ಜೆ ಶಿವರುದ್ರಪ್ಪನವರು ನಿಮಗೆ ಡಾಕ್ಟ್ರೇಟ್ ಪ್ರದಾನ ಮಾಡಲಾಗ್ತದೆ, ರಾಜ್ಯಪಾಲರಾದ ಗವರ್ನರ್ ವೆಂಕಟ ಸುಬ್ಬಯ್ಯ ಅವರು ನಿಮಗೆ ಪ್ರದಾನ ಮಾಡ್ತಾರೆ, ಬಂದು ತಗೋಬೇಕು ಅಂತೇಳಿ ಅವರು ಪತ್ರ ಬರೆದರು. ಆದರೆ ನಾನು ಅದೇ ದಿವಸ ಸ್ವಾಮೀಜಿಯಾಗಿ ಬೆಂಗಳೂರು ಹತ್ರ ನೆಲಮಂಗಲದೊಳಗೆ ಕೋರ್ಟ್ ಆವರಣದ ಮುಂಭಾಗದ ಬಯಲಿನಲ್ಲಿ ಪ್ರತಿದಿನ ರಾತ್ರಿ 7ರಿಂದ 9 ಗಂಟೆಯವರೆಗೆ ಒಂದು ತಿಂಗಳುಗಳ ಕಾಲ ಪ್ರವಚನ ಮತ್ತು ಯೋಗ ಕಾರ್ಯಕ್ರಮವನ್ನು ನೆಲಮಂಗಲದಲ್ಲಿ ನಡೆಸಿದೆ. ಅಲ್ಲಿಂದ ನಮ್ಮ ಜೀವನ ಆಧ್ಯಾತ್ಮದಲ್ಲಿ ಆರಂಭವಾಯಿತು. ಹಾಗಾದರೆ ಇದು ನಾವು ಇಷ್ಟಪಟ್ಟಿರಲ್ವ? ಖಂಡಿತ ಇಷ್ಟಪಟ್ಟೆ ಈ ಜೀವನಕ್ಕೆ ಬಂದದ್ದು. ನಮ್ಮ ವಿಚಾರದಂತೆ ನಮ್ಮ ಜೀವನ. ಎಲ್ಲವೂ ನಾವು ವಿಚಾರ ಮಾಡಿದ್ದೆಲ್ಲವೂ ನಿಜ ಆಗಲ್ಲ. ಯಾಕೆ? ಕಾಲೇಜ್ ಅಧ್ಯಾಪಕನಾಗಬೇಕಂತ ಅಂದ್ಕೊಂಡೆ, ಆಗಲಿಲ್ಲ. ಬಹುಶಃ ಅಧ್ಯಾಪಕನಾಗಿದ್ದರೂ ರಾಜೀನಾಮೆ ಕೊಟ್ಟು ಈ ಜೀವನಕ್ಕೆ ಬರ್ತಿದ್ದ ಏನೋ ಗೊತ್ತಿಲ್ಲ. ಯಾಕಂತೇಳಿದರೆ ಕೈ ತುಂಬ ಸಂಬಳ ಇದ್ದು ರಾಜೀನಾಮೆ ಕೊಟ್ಟಿದ್ನಲ್ಲ, ವಿಧಾನಸೌಧದಲ್ಲಿತ್ತ, ಅದ್ರ ಜೊತೆಲಿ ಇನ್ನೊಂದು ಕಡೆ ಕೆಲಸ ಇತ್ತ, ಎರಡಕ್ಕೂ ರಾಜೀನಾಮೆ ಕೊಟ್ಟು ಕೈ ತುಂಬ ಸಂಬಳ ಬತ್ತಿದ್ದು ಸುಖವಾದ ಜೀವನ ವಿಧಾನಸೌಧದೊಳಗೆ, ಏನದು VIP post, ಅದನ್ನು ರಾಜೀನಾಮೆ ಕೊಟ್ಟು ನಾನು ಸ್ವಾಮೀಜಿಯಾಗಿ ಜೀವನಕ್ಕೆ ಬಂದಿದ್ದೀನಿ ಅಂದರೆ ಇದು ಬಹುಶಃ ನಮ್ಮ ಬದುಕು ಇಲ್ಲಿ ನಿರ್ಣಯ ಆಗಿತ್ತು ಅಂತ ಅನಿಸುತ್ತೆ. ಇರಲಿ, ಅಂದ್ರೇನು, ಇವತ್ತು ನಾವು ಏನು ಜೀವನ ಮಾಡ್ತಾ ಇದ್ದೇವೆ ಅದು ನಮ್ಮ ವಿಚಾರದ ಪರಿಣಾಮ. ಅದನ್ನು ಇನ್ನೊಮ್ಮೆ ವಾಕ್ಯವನ್ನು ನಿಮ್ಮ ಮುಂದೆ ಹೇಳ್ತೇನೆ. People's current lives result of their own thoughts. ನಮ್ಮ ಸ್ವಂತ ವಿಚಾರಗಳ ಪರಿಣಾಮವಾಗಿ ನಮ್ಮ ಇವತ್ತಿನ ಜೀವನವನ್ನು ನಾವು ನಡೆಸ್ತಾ ಇದ್ದೇವೆ. ನಂತರ ಅದೇ ಬಗ್ಗೆ ಇನ್ನೊಂದು ಹೇಳ್ತದೆ. Focusing on a specific person or thing creates a vibrational pull that attracts it of them towards you. ನಾವು ವಿಚಾರ ಮಾಡುವಾಗ ಒಬ್ಬ ವ್ಯಕ್ತಿ ಅಥವಾ ಒಂದು ವಸ್ತು, ಅದರ ಕಡೆಗೆ ನಾವು ನೇರವಾಗಿ ಧಾರಣ ಮಾಡಿದರೆ, ಧ್ಯಾನ ಮಾಡಿದರೆ ಅದನ್ನು ನಮ್ಮ ವಿಚಾರ ಎಳೀತದೆ. ಅದು ನಮ್ಮ ಜೀವನದಲ್ಲಿ ವೈಬ್ರೇಷನ್, ಕಂಪನವನ್ನು ಉಂಟು ಮಾಡಿ ಅದು ನಮಗೆ ದೊರೆಯುವಂತೆ ಮಾಡುತ್ತದೆ ಅಂತ ಇನ್ನೊಂದು ಸಂಗತಿಯನ್ನು ಇಲ್ಲಿ ಅಭಿವ್ಯಕ್ತಿ ಮಾಡಿದ್ದಾರೆ. People get what they think about, they want or not ಅಂತ ಇನ್ನೊಂದು ವಾಕ್ಯ.
ನಾವೇನು ವಿಚಾರ ಮಾಡ್ತೀವಿ ಅದು ನಮಗೆ ಸಿಗುತ್ತದೆ. ಅದು ನಮಗೆ ಬೇಕಿರಲಿ ಬೇಡವಾಗಿರಲಿ ಅದು ಸಿಗ್ತದೆ ಎನ್ನುವ ಒಂದು ವಾಕ್ಯವು ಕೂಡ ಇದೆ. Pure energy attracts like energy ಅಂದ್ರೇನು? Pure energy attracts pure energy. ಪವಿತ್ರವಾದ ಶಕ್ತಿಯು ಪವಿತ್ರವಾದ ಶಕ್ತಿಯನ್ನು ಎಳಿತದ, ಸೆಳೀತದೆ. ಇದೇ ತಪಸ್ಸು. ಅನೇಕ ಮಹಾತ್ಮರು ತಪಸ್ಸು ಯಾಕೆ ಮಾಡ್ತಾರೆ ಎಂಬುದಾಗಿ ಹೇಳಿದರೆ, ವ್ಯಕ್ತಿಗತನಾಗಿರುವ ಜೀವನು ಬ್ರಹ್ಮಾಂಡಗತನಾಗಿರುವ ಪರಮಾತ್ಮನನ್ನು ಪಡೆದುಕೊಳ್ಳುವುದಕ್ಕಾಗಿ ತಪಸ್ಸನ್ನು ನಡೆಸ್ತಾರೆ. ಪ್ಯೂರ್ ಎನರ್ಜಿ, ಪವಿತ್ರವಾದ ಜೀವ, ಪವಿತ್ರವಾದ ಶಕ್ತಿ, ಪವಿತ್ರವಾದ ಆತ್ಮ, ಪವಿತ್ರನಾದ ಪ್ರಾಣನು ತನ್ನ ಮನಸ್ಸು ವಿಚಾರವನ್ನು ತನಗಿಂತ ದೊಡ್ಡದಾದ ಬೃಹತ್ತಾದ ಅಬೋರ್ಡ್ ಆಫ್ ಬ್ರಹ್ಮ ಅಲ್ಲಿ ತನ್ನ ಮನಸ್ಸು ವಿಚಾರ ಶಕ್ತಿಯನ್ನು ಕೇಂದ್ರೀಕರಣ ಮಾಡ್ತಾನೆ. ಆ ಪರಿಣಾಮವಾಗಿ ಆ ಬಹುದೊಡ್ಡ ಶಕ್ತಿಯ ಅನುಗ್ರಹ ಚೈತನ್ಯವನ್ನು ನಾವು ಪಡೆದುಕೊಳ್ಳುತ್ತೇವೆ. ಅದೇ ಈ ಧ್ಯಾನ. ಬೆಳಗಿನ 3:30ಕ್ಕೆ ಯಾಕೆ ಧ್ಯಾನ ಮಾಡ್ತಾ ಇದ್ದೇವೆ ಅಂತ ಗೊತ್ತಾಯ್ತಲ್ಲ? ಇದರ ಪರಿಣಾಮವಾಗಿಯೇ ಧ್ಯಾನ. ಈ ಪರಿಣಾಮವನ್ನು ಪಡೆದುಕೊಳ್ಳುವುದಕ್ಕಾಗಿಯೇ ನಿರಂತರವಾಗಿ ಒಂದು ತಿಂಗಳು ಬೆಳಗಿನ 3:30ಕ್ಕೆ ಧ್ಯಾನ. ಏನು ಚಳಿರಿ ಅದು ವಿಜಯಪುರದಲ್ಲಿ! ಈ ಬೆಳಗಿನ ಚಳಿ ತಡೆಯೋಕ್ಕಾಗಲ್ಲ. ಗಡಗಡ ಗಡ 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 ನಡುಗುವಂಥ ಚಳಿ. ಈ ಗಡಗಡ ನಡುಗುವ ಚಳಿಯಲ್ಲಿ ಸಕ್ಕರೆ ನಿದ್ದೆಯನ್ನು ಸುಖವಾಗಿ ಮಾಡೋದನ್ನು ಬಿಟ್ಟು ವಿಜಯಕುಮಾರ ಮಹಾನುಭಾವಿಗಳು ಧ್ಯಾನ ಮಾಡ್ಕೊತ ಕುಂತವ್ರಿ. ಯಾಕೆ? ಸಕ್ಕರೆ ನಿದ್ದೆ ಮಾಡಿದ್ರೆ ಏನು ಸಿಗುತ್ತೆ? ಒಂದು ದಿನ ಹೋಗ್ತದ, ಒಂದು ರಾತ್ರಿ ಹೋಗ್ತದ, ಬೆಳಗ್ಗೆ ಬರ್ತದೆ ಅಷ್ಟೇ. ಪರಿಣಾಮ ಏನು? ಇಂಥ ಸಕ್ಕರೆ ನಿದ್ದೆಯನ್ನು ನಮ್ಮ ಜೀವನದೊಳಗೆ ವರ್ಷ ವರ್ಷ, ತಿಂಗಳು ತಿಂಗಳು, ಪ್ರತಿದಿನ ಮಾಡ್ಕೊತ ಬರ್ತಿದ್ದೇವೆ ಅಲ್ವಾ? ಮತ್ತು ಒಂದು ತಿಂಗಳು ಅಂತ ಸಕ್ಕರೆ ನಿದ್ದೆಯನ್ನು ಬಿಟ್ಟು, ಸುಖ ನಿದ್ದೆ ಸವಿನಿದ್ದೆಯನ್ನು ಬಿಟ್ಟು, ಈ ಚಳಿ ಚಳಿಯಲ್ಲಿಯೂ ಕೂಡ ಆ ಪರಮಾತ್ಮ ಪರವಸ್ತುವನ್ನು ಕುರಿತು ಧ್ಯಾನ ಮಾಡುವುದಿದೆಯಲ್ಲ, ಇದಕ್ಕಿಂತ ಪವಿತ್ರವಾದದ್ದು ಶ್ರೇಷ್ಠವಾದದ್ದು ಮತ್ತೊಂದು ಉಂಟೆ? ಈ ಪವಿತ್ರವಾದ ಧ್ಯಾನ ನಮಗೆ ಪವಿತ್ರವಾದ ಆನಂದವನ್ನು ಜೀವನದಲ್ಲಿ ಅಪಾರವಾಗಿ ತಂದುಕೊಡುತ್ತದೆ. ಅದಕ್ಕಾಗಿ ಬೆಳಗ್ಗೆ 3:30ಕ್ಕೆ ನಿರಂತರವಾಗಿ ಒಂದು ತಿಂಗಳು ಧ್ಯಾನ.
ಇದೇ ಒಂದು ತಿಂಗಳು ಧ್ಯಾನವನ್ನು ಬೆಳಗಿನ 3:30ಕ್ಕೆ ಎದ್ದು ನಾವು 40 ವರ್ಷಗಳಿಂದಲೂ ಏಕಾಂತದಲ್ಲಿ ನಡೆಸಿಕೊಂಡು ಬಂದಿದ್ದೇವೆ. ಇದು ಒಂದು ತಿಂಗಳು ಈಗೇನೋ ಇದನ್ನು ಬರೀ ಯೂಟ್ಯೂಬಲ್ಲಿ ಆಗ್ತಾ ಇದ್ದೇವೆ. ಆದರೆ ನಮ್ಮ ಜೀವನ 40 ವರ್ಷಗಳಿಂದಲೂ ಕೂಡ ಬೆಳಗಿನ 3:30ಕ್ಕೆ ನಾವು ಎದ್ದೇಳೋದು. ಬೆಳಿಗ್ಗೆ 3:30ಕ್ಕೆ ಎದ್ದು ಸ್ನಾನ, ಪೂಜೆ, ಧ್ಯಾನ, ಬರವಣಿಗೆ ಇದೇ ನಮ್ಮ ಜೀವನದಲ್ಲಿ ಮುಂದುವರೆದಿರೋದು. ತಿಳಿತಾ? ಧ್ಯಾನ 6 ಉಸಿರಾಟಗಳು. ಸಿದ್ಧತೆ.
ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ. ಶಿವನೊಲಿದನೀಗ, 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 ಶಿವನೊಲಿದನೀಗ. ಶಿವನೊಲಿದನೀಗ, ಶಿವನೊಲಿದನೀಗ. ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಪಚ್ಚೆಗವಳ ಪಚ್ಚೆಗವಳ ಮುತ್ತುರತ್ನ ವಜ್ರವೈಡೂರ್ಯ ವಜ್ರವೈಡೂರ್ಯ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಎಲ್ಲಿ ನೋಡಲಲ್ಲಲ್ಲಿ, ಎಲ್ಲಿ ನೋಡಲಲ್ಲಲ್ಲಿ, ಪಚ್ಚಗವಳ ಮುತ್ತುರತ್ನ ವಜ್ರವೈಡೂರ್ಯ ಬಂಗಾರ ಸಮೃದ್ಧಿ
12 ಉಸಿರಾಟಗಳು. ಸಿದ್ಧತೆ.
ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಶಿವನೊಲಿದನೀಗ, ಶಿವನೊಲಿದನೀಗ, ಶಿವನೊಲಿದನೀಗ. ಪಚ್ಚೆ ಹವಳ ಮುತ್ತು ರತ್ನ ವಜ್ರ ವೈಡೂರ್ಯ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಎಲ್ಲಿ ನೋಡಲಲ್ಲಿ, ಎಲ್ಲಿ ನೋಡಲಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಪಚ್ಚೆಗವಳ ಮುತ್ತು ರತ್ನ ವಜ್ರ ವೈಡೂರ್ಯ, ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಆ ಎಲ್ಲಿ ನೋಡಲಲ್ಲಿ ಗುರುಗಳು, ಎಲ್ಲಿ ನೋಡಲಲ್ಲಿ.
ಓಂ ಶಾಂತಿ ಶಾಂತಿ ಶಾಂತಿ. ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.